ಅವರು ನೋಡಿದ್ರೆ, ನೀವು ನೋಡಿದ್ದೀರಾ.
ಮೇಡಮ್ ಪಿಕ್ಚರ್ ನೋಡಿದ್ರಿ
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿ ಬಂದಿದೆ. ಅವ್ರು ಎಷ್ಟು ಎಫೆಕ್ಟ್ ಹಾಕಿದ್ರು, ಪ್ರೊಡ್ಯೂಸರು ಡೈರೆಕ್ಟರ್ ಎಷ್ಟು ಪ್ರಯತ್ನ ಮಾಡಿ ಸಿನಿಮಾಗೋಸ್ಕರ ಮಾಡಿದ್ರು, ಚೆನ್ನಾಗಿದೆ ಸರ್. ಎಲ್ಲ ಫ್ಯಾಮಿಲಿ ಸಮೇತ ಬಂದು ಕುತ್ಕೊಂಡು ನೋಡುವಂತ ಮೂವಿ ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ ಸರ್.
ಮೇಡಮ್, ಒಂದು ಗಾಸಿಪ್ ಬೇರೆ ಸುದ್ದಿ ನಡೀತಾ ಇದೆ.
ಸರ್ ಅದೆಲ್ಲ ಸುಳ್ಳು ಸರ್, ಷಡ್ಯಂತ್ರಗಳು ಸರ್. ಇಂಥ ಟೈಮಲ್ಲೇ ಬರ್ಬೇಕಾ? ಇಲ್ಲ ರಿಲೀಸ್ ಆದ್ಮೇಲಾದ್ರೂ ಬರ್ಬೋದಾಯ್ತು, ಇಲ್ಲ ಮುಂಚೆನೆ ಬರ್ಬೋದು. ಇದೆಲ್ಲ ಷಡ್ಯಂತ್ರ ಸರ್, ಷಡ್ಯಂತ್ರ.
ಯಾರ್ದಂತಾರೆ ಮೇಡಮ್ ಷಡ್ಯಂತ್ರ? ನೀವು
ತನಿಖೆ ಆದ್ಮೇಲೆ ನಿಮ್ಗೆಲ್ಲ ಗೊತ್ತಾಗುತ್ತಲ್ಲ ಸರ್.
ಅವ್ರು ನೋಡಿದ್ರೆ ಪ್ರೆಸ್ ಮೀಟ್ ಮಾಡಿ ಹೇಳ್ತೀನಿ ಅಂತಾರೆ, ನೀವು ನೋಡಿದ್ರೆ ತನಿಖೆ ಆದ್ಮೇಲೆ ಹೇಳ್ತೀರಿ.
ಮಾಡ್ದಾಗ ಗೊತ್ತಾಗುತ್ತೆ ಬಿಡಿ ಸರ್. ಪ್ರತಿಯೊಬ್ಬರಿಗೂ ಉತ್ತರ ಕೊಡ್ತೀವಿ, ಕಾನೂನು ರೀತಿಯಿಂದ ಏನೇನು ಉತ್ತರ ಕೊಡ್ಬೇಕೋ ಅದೆಲ್ಲ ನಾವು ಕೊಡ್ತೀವಿ ಸರ್. ಎಲ್ಲ ಬಂದು ಸಿನಿಮಾ ನೋಡಿ, ಸಿನಿಮಾ ನೋಡಿ ಅಷ್ಟೇ ಸರ್ ನಾನು ಕೇಳ್ಕೊಳ್ಳೋದು. ಸಿನಿಮಾ ನೋಡಿ, ತುಂಬಾ ಕಷ್ಟಪಟ್ಟು ಶ್ರಮ ಮಾಡಿ 3 ವರ್ಷ ಸತತವಾಗಿ ಮಾಡಿರೋಂಥ ಮೂವಿ, ಜನಕ್ಕೆ ಮೋಸ ಆಗಲ್ಲ. ನೀವು
ಕಂಗ್ರ್ಯಾಚುಲೇಷನ್ಸ್. ಯಾರು ಹುಡುಗ?
ಮದುವೆ ಅಲ್ಲ, business ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೌದಾ, ಹೇಗೆ?
Boss Wallah.
Boss Wallah, be the boss.
ಎಷ್ಟೇ ದುಡ್ಡು ಕೊಟ್ಟಿರ್ತೀರ ಅದಕ್ಕೆ ಮೋಸ ಆಗಲ್ಲ. ಕುತ್ಕೊಂಡು ಫ್ಯಾಮಿಲಿ ಸಮೇತವಾಗಿ ಮೂವಿ ನೋಡ್ಬೋದು. ಬಂದು ಎಲ್ಲ ನೋಡಿ ಪ್ರೋತ್ಸಾಹ ಮಾಡಿ. ನಮ್ಮನೆಯವ್ರನ್ನ ಬೆಳೆಸಿದೀರಾ, ಹಾರೈಸಿದ್ರ ಎಲ್ಲ ಟೈಮಲ್ಲೂ. ಈ ಟೈಮಲ್ಲಿ ಕೈ ಬಿಡ್ಬೇಡಿ. ಎಲ್ಲ ಬಂದು ಕೈ ಮುಗ್ದು ಕೇಳ್ಕೊತೀನಿ, ಬಂದು ಸಿನಿಮಾ ನೋಡಿ. ವೈಯಕ್ತಿಕವಾಗಿ ಇರ್ಲಿ, ನಾವು ಕಾನೂನು ರೀತಿಯಿಂದ ಏನೇನ್ ಕೊಡ್ಬೇಕೋ ಅದೆಲ್ಲ ನಾವು ಕೊಡ್ತೀವಿ. ತಪ್ಪು ಮಾಡಿದ್ರೆ ಶಿಕ್ಷೆ ಸಿಕ್ಕೇ ಸಿಗುತ್ತೆ. ನೀವು ಬಂದು ಸಿನಿಮಾ ನೋಡಿ, ಸಿನಿಮಾ ನೋಡಿ ಪ್ಲೀಸ್, ಎಲ್ಲರಿಗೂ ಹಾರೈಸಿ.
ಮೇಡಮ್, ಇದು ಮುಂಚೆನೇ ಗೊತ್ತಿತ್ತಾ ನಿಮಗೆ?
ಇಲ್ಲ ಸರ್, ಗೊತ್ತಿಲ್ಲ. ಕುತಂತ್ರ ಸರ್, ಗೊತ್ತಿಲ್ದೆಲ್ಲ ಮಾಡಿರೋ. ನನ್ಗೆ ಗೊತ್ತೈತೆ ಅಂತ ಹೆಂಗ್ ಹೇಳಕ್ಕಾಗುತ್ತೆ ಸರ್? ನನಗೆ ಗೊತ್ತಿಲ್ಲ ಸರ್.
ಮೇಡಮ್, ಕೆಲವ್ರು ಹೇಳ್ತಾರೆ ಇದು ಫಿಲಮ್ ಗಿಮಿಕ್ಕು ಅಂತಾರೆ, ಅವ್ರು ಮಾಡ್ತಾರೆ ಫಿಲಮ್ ಗಿಮಿಕ್ಕು, ಇದಕ್ಕೆಲ್ಲ ಏನು ಅಂತ ಹೇಳ್ತಿದ್ದಾರೆ.
ಗೊತ್ತಿಲ್ದಲೆ ಉತ್ತರ ನಾನು ಹೆಂಗ್ ಸರ್ ಕೊಡಕ್ಕಾಗುತ್ತೆ?
ಅಲ್ಲ ಮೇಡಮ್, ಇದು ಫಿಲಮ್ ಗಿಮಿಕ್ ಮಾಡ್ತಿದ್ದಾರೆ,
ಅಲ್ಲ, ಏನ್ ಗಿಮಿಕ್ ಮಾಡ್ತೀವಿ
ಪ್ರಚಾರಕ್ಕೋಸ್ಕರ ಗಿಮಿಕ್ ಮಾಡ್ತಿದ್ದಾರೆ ಅಂತ.
ಸರ್? ಪ್ರಚಾರ ನಾವು ತುಂಬಾ ಖರ್ಚು ಮಾಡಿದೀವಿ.
ಸರ್ ಒಂಚೂರು ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಬಂದ್ಬಿಡಿ ಸರ್. ಒಂಚೂರು ಈ ಕಡೆ ಲೋಗ ಕೊಡೋಣ ಯಾಕೆಲ್ಲರು ಇಲ್ಲಿ ಇಲ್ಲಿ ಇಟ್ಕೊಳ್ಳೋಣ ಅಲ್ಲಿ.
ಹೇಳಿ ಸರ್.
ಸರ್ ಹೇಳಿ ಸರ್.
ಪ್ರಚಾರ ನಾವು ಮೊದಲಿಂದಲೂ ಗಿಮಿಕ್ ಯಾವ್ದು ಮಾಡಿಲ್ಲ. ಓಕೆ, ಈಗ ಒಂದ್ ಹೆಣ್ಣಿನ ವಿಷಯ ಹೆಣ್ಣಿನ ಇಟ್ಕೊಂಡು ಗಿಮಿಕ್ ಮಾಡೋ ಅವಶ್ಯಕತೆ ಇಲ್ಲ. ಸಿನಿಮಾ ಕನ್ನಡ ಸಿನಿಮಾ ಕನ್ನಡದ ತುಂಬಾ ಚೆನ್ನಾಗಿದೆ, ಎಲ್ಲ ನೋಡಿದೀರಾ. ಸೊ ನೀವ್ ಹೇಳ್ಬೇಕು ಸಿನಿಮಾ ಹೇಗಿದೆ ಅಂತ. ಅದು ಬಿಟ್ಬಿಟ್ಟು ಗಿಮಿಕ್ ಗಿಮಿಕ್, ದಯವಿಟ್ಟು ಆನೆಸ್ಟ್ ಆಗಿ ಹೇಳ್ತಿದೀನಿ, ಗಿಮಿಕ್ ನಾವು ಮಾಡಕ್ ಹೋಗೋದು ಇಲ್ಲ. ಚೆನ್ನಾಗಿದ್ರೆ ಸಿನಿಮಾ ಓಡುತ್ತೆ, ಚೆನ್ನಾಗಿಲ್ಲ ಅಂದ್ರೆ ಓಡಲ್ಲ ಅಷ್ಟೇ.
ಅಲ್ಲ ಸರ್, ಈ ಇನ್ಸಿಡೆಂಟಿಂದ ಸಿನಿಮಾಗೆ ಎಫೆಕ್ಟ್ ಆಗ್ತಿದೆಯಾ ಅಂತ?
ಸರ್ ಏನಂತ
ಈ ಇನ್ಸಿಡೆಂಟಿಂದ ಸಿನಿಮಾಗೆ ಎಫೆಕ್ಟ್ ಆಗ್ತಿದೆಯಾ ಅಂತ?
ಅಲ್ಲ ನೋಡಿ, ಸಿನಿಮಾ ನೋಡೋರು ಸಿನಿಮಾ ನೋಡ್ಬೇಕೆ ಹೊರತು ನಾವು ಪರ್ಸನಲ್ ಲೈಫು ಅವ್ನ್ ತಪ್ಪು ಸರಿ ಕೋರ್ಟಲ್ಲಿ ಇದೆ ಆಯ್ತಾ. ಶಿಕ್ಷೆ ಆಗೋದಾದ್ರೆ ಯಾರಿಗೆ ತಪ್ಪು ಯಾರು ತಪ್ಪು ಅವ್ರ ಶಿಕ್ಷೆ ಆಗ್ಲಿ, ನಾವ್ ಯಾರನ್ನೂ ಸಪೋರ್ಟ್ ಮಾಡಕ್ ಹೋಗಲ್ಲ. ಬಟ್ ಒಂದ್ ಬೇಜಾರ್ ಏನಪ್ಪಾ ಅಂದ್ರೆ ನೋಡಿ, ಕಷ್ಟಪಟ್ಟು ರಾತ್ರಿ ಹಗಲು ಕೆಲಸ ಮಾಡಿರ್ತೀವಿ, 100-200 ಜನ ಆರ್ಟಿಸ್ಟ್ಗಳಿರ್ತಾರೆ. ಅದರಲ್ಲಿ ಮನು ಒಬ್ಬನೇ ಆಗಿರಲ್ಲ, ಮತ್ತೆ ಎಲ್ಲರೂ ಸೇರಿರ್ತಾರೆ. ಅದರಲ್ಲಿ ಒಬ್ಬ ಲೀಡ್ ಇರ್ತಾನೆ, ಬಟ್ ಲೀಡ್ ಇಲ್ಲದೆ ಇರೋರು ತುಂಬಾ ಜನ ಹೊಟ್ಟೆಪಾಡಿ ಕೆಲಸ ಮಾಡಿರ್ತೀವಲ್ವಾ. ಸೊ ಒಬ್ಬನ ಹಿಡ್ಕೊಂಡು ಸಿನಿಮಾನ ಅಳೆಯೋಕ್ ಆಗಲ್ಲ.
ಇಲ್ಲಿ
ಸೊ ಹಾಗಾಗಿ ಸಿನಿಮಾ ಆನ್ಸರ್ ಮಾಡುತ್ತೆ. ಇವತ್ತು ನೋಡಿದ್ದೀರಾ, ಸೊ ಎಲ್ಲ ತುಂಬ ಖುಷಿಯಾಗಿ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಸೊ ಅದು ಜೆನ್ಯೂನ್ ಆಗಿ, ಹಾನೆಸ್ಟ್ ಆಗಿ ಇನ್ನ ಮುಂದೆ ಗೊತ್ತಾಗುತ್ತೆ ಸಿನಿಮಾ ಹೇಗಿದೆ ಅಂತ.
ಮೇಡಮ್ ಮೇಡಮ್, ಹಂಗೆ ಒಂದೇ ನಿಮಿಷ ಮೇಡಮ್, ಮೇಡಮ್ ಒಂದೇ ನಿಮಿಷ.
ಮುಂದೆ ಬನ್ನಿ.
ಮುಂದೆ ಬನ್ನಿ ಮೇಡಮ್, ಮುಂದೆ ಬನ್ನಿ. ಏಯ್, ಹಿಂದೆ ಬಂದ್ರ ಮರ್ಯ.
ಅಲ್ಲ, ನೀವು ಸ್ವಲ್ಪ ಮುಂದೆ ಹಿಂದೆ ಹೋಗಿ ನಾವು.
ಏಯ್, ಹಿಂದೆ ಬಂದ್ರ ಮರ್ಯ. ಲೋಗ ಯಾರು ಕೇಳಿ, ಒಬ್ರು ಕೇಳಿ ಕೊಡ್ರಿ, ಇದು ಮಾಡ್ರಿ. ಕೇಳ್ರಪ್ಪ, ಯಾರು ಕ್ವಶನ್ ಕೇಳ್ತೀರಿ ಕೇಳ್ರಪ್ಪ ಹೋಗ್ಲಿ. ಹಿಂದೆ ಬರ ಮಗ, ಹಿಂದೆ ಬರ ಮಗ. ವಿಕಿಪೀಡಿಯಾ, ವಿಕಿಪೀಡಿಯಾ ಹಿಂದೆ ಬಾ, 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 ವಿಕಿಪೀಡಿಯಾ ಹಿಂದೆ ಬಾ.
ದಿವ್ಯಾ.
ಒಂದು ನಿಮಿಷ ಅಷ್ಟೇ ಸರ್.